ಟೋಲ್ ಚಾರ್ಜ್ 140 ಆಗಿದೆ, ಅದನ್ನು ಕಟ್ಟು ಅಷ್ಟೇ.
ತೋರಿಸಿ.
ತಗೋ.
Complaints, complaints, complaints. ಪ್ರೀತಿಯ ಚಾಲಕರೇ, ಏರ್ಪೋರ್ಟ್ ರೈಡ್ಸ್ ಬಗ್ಗೆ ಕೆಲವೊಂದು ಸಮಸ್ಯೆಗಳನ್ನ ಫೇಸ್ ಮಾಡಿದ್ದೀರಾ ಅಂತ ಕೇಳಿದ್ದೀವಿ. ಅದು ಟೋಲ್ ಚಾರ್ಜಸ್ಗೆ ಅಂತ ಎಕ್ಸ್ಟ್ರಾ ಕೇಳೋದಾಗಿರ್ಬೋದು, ಕರೆಕ್ಟ್ ಪಿಕಪ್ ಲೊಕೇಶನ್ಗೆ ಹೋಗದೇ ಇರೋದು, ಇಲ್ಲ ನಿಮಗೆ ಏರ್ಪೋರ್ಟ್ ರೈಡ್ ಪ್ರೈಸ್ ಕಡಿಮೆ ಆಗಿದೆ ಅನಿಸಿ ಇನ್ನೂ ಜಾಸ್ತಿ ಕೇಳೋದಾಗಿರ್ಬೋದು. ಪರಿಹಾರ ಇದೆ. ಮೊದಲನೇದಾಗಿ ಟೋಲ್ ಚಾರ್ಜಸ್. ನಿಮ್ಮ ಏರ್ಪೋರ್ಟ್ ರೈಡ್ಸ್ ಟೋಲ್ನ ಪಾಸ್ ಆಗ್ತಿದ್ರೆ ನಾವು ಅದಕ್ಕೆ ಟೋಲ್ ಚಾರ್ಜಸ್ನ ಆಲ್ರೆಡಿ ಇನ್ಕ್ಲೂಡ್ ಮಾಡಿರ್ತೀವಿ. ನೀವು ಟೋಲ್ ಚಾರ್ಜಸ್ನ ಕೇಳೋದೇ ಬೇಕಾಗಿಲ್ಲ. ಏರ್ಪೋರ್ಟ್ ಪಿಕಪ್ಗೆ ಕರೆಕ್ಟ್ ಟರ್ಮಿನಲ್ಗೆ ಹೋಗೋದು ಬಹಳ ಮುಖ್ಯ. ನಾವು ನಿಮಗಾಗಿ ಸರಿಯಾದ ಡ್ರಾಪ್ ಪಾಯಿಂಟ್ ಮತ್ತು ಪಿಕಪ್ ಪಾಯಿಂಟನ್ನು ಕೊಟ್ಟಿದ್ದೀವಿ. ಅವರಿಗೆ ಪಿಕಪ್ ಪಾಯಿಂಟ್ಗೆ ಹೋಗುವ ಡೈರೆಕ್ಷನ್ಸ್ ಎಲ್ಲ ಆಲ್ರೆಡಿ ಆ್ಯಪ್ ಸ್ಕ್ರೀನಲ್ಲಿ ತೋರಿಸಿರ್ತೀವಿ. ದಯವಿಟ್ಟು ನೇರವಾಗಿ ಸ್ಥಳಕ್ಕೆ ಹೋಗಿ. ತಲುಪುವ ಮೊದಲು ಕಸ್ಟಮರ್ಸನ್ನು ಕರೆಯುವ ಅಗತ್ಯವಿಲ್ಲ. ಆದ್ರಿಂದ ನಾವು ಹೆಚ್ಚಿನ ಕಸ್ಟಮರ್ಸ್ನ ಕಂಪ್ಲೇಂಟ್ಸನ್ನು ಇನ್ವೈಟ್ ಮಾಡೋದು ಒಳ್ಳೆಯದಲ್ಲ. ಕೊನೆಯದಾಗಿ ಏರ್ಪೋರ್ಟ್ ರೈಡ್ ಚಾರ್ಜಸ್. ನಾವು ನಿಮ್ಮನ್ನು ಕೇಳಿದ್ದೀವಿ, ನಿಮಗೋಸ್ಕರ ನಾವೀಗ ಏರ್ಪೋರ್ಟ್ ರೈಡ್ ಚಾರ್ಜಸ್ನ 10% ಜಾಸ್ತಿ ಮಾಡಿದ್ದೀವಿ. ಮತ್ತು ಇದನ್ನು ಬೇರೆ ಪ್ಲ್ಯಾಟ್ಫಾರ್ಮ್ಗೆಲ್ಲ ಕಂಪೇರ್ ಮಾಡಿದ್ರೆ ನಮ್ಮದೇ ಜಾಸ್ತಿ. ನಾವು ನಮ್ಮ ಕಡೆಯಿಂದ ನಿಮಗೆ ಸಹಾಯ ಮಾಡ್ತಿದ್ದೇವೆ, ಆದರೆ ನಿಮ್ಮ ಕಡೆಯಿಂದ ನೀವು ಅದೇ ರೀತಿ ಮಾಡೋದು ಬಹಳ ಮುಖ್ಯ. ನಿಮ್ಮ ಆ್ಯಪ್ ಬಗ್ಗೆ ಕಸ್ಟಮರ್ಸ್ಗೆ ಪ್ರಚಾರ ಮಾಡಿ, ನಮ್ಮ ಅಪ್ಲಿಕೇಶನ್ ಬಗ್ಗೆ ಹೆಚ್ಚು ಜನರಿಗೆ ತಿಳಿಸಿ, ಹೆಚ್ಚು ನಮ್ಮ ಯಾತ್ರಿ ಬಳಕೆದಾರರು, ಇನ್ನಷ್ಟು ಸವಾರಿಗಳು. ಮತ್ತೆ ಮರಿಬೇಡಿ, 10% ಹೈಕ್.